ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯ ಹನ್ನೆರಡು ತಿಂಗಳ ಸಿಂಹರಾಶಿಯ ಭವಿಷ್ಯ. ಮಿಶ್ರ ಫಲಗಳುಂಟು ಈ ಸಲ ಸಿಂಹರಾಶಿಯವರಿಗೆ. ಅಂದರೆ ಒಳ್ಳೆಯದು ಕೆಟ್ಟದ್ದು ಎರಡು ಉಂಟು ಅಂತ ಹೇಳ್ಬೋದು. ಇದರಲ್ಲಿ ಆರು ತಿಂಗಳು ಭಾರಿ ಒಳ್ಳೆಯದು. ಜೀವನದಲ್ಲಿ ನೀವು ಎಣಿಸಿದ್ದ ವ್ಯವಹಾರಗಳೆಲ್ಲ ದೇವರ ಅನುಗ್ರಹ ಬರ್ತದೆ, ಮುಂದುವರಿತಾ ಇರ್ತದೆ. ಆ ನಂತರ ಅಷ್ಟಮದ ಶನಿ, ಜನ್ಮದ ಕೇತು, ಇದರಿಂದ ಸ್ವಲ್ಪ ಹಾಳುಂಟು ಅಂತ ಹೇಳ್ಬೋದು. ಏರುಪೇರುಗಳಾಗ್ಬೋದು ಜೀವನದಲ್ಲಿ, ವ್ಯವಹಾರದಲ್ಲಿ ಒಳ್ಳೆಯದು ಕೆಟ್ಟದಾಗ್ಬೋದು, ವ್ಯವಹಾರದಲ್ಲಿ ಅಡೆತಡೆಗಳು ಬರ್ಬೋದು ಅಂತ ಹೇಳ್ಬೋದು. ಆ ಅಡೆತಡೆಗಳ ಕಷ್ಟಗಳನ್ನು ನಾವು ಅನುಭವಿಸುವ ಮೊದಲು ಆ ಪರಿಹಾರಗಳನ್ನು ಮಾಡಿದರೆ ಒಳ್ಳೆಯದು ಅಂತ ಹೇಳ್ಬೋದು. ಜುಲೈ ತಿಂಗಳ ನಂತರ ದೇವರ ಅನುಗ್ರಹ ಅಂತ ಬೇಕು. ಯಾವುದಕ್ಕೂ ದೇವತಾ ಅನುಗ್ರಹ ಬೇಕು, ಯಾವುದಾಗುವುದಿಲ್ಲ. ಆ ದೇವರ ಅನುಗ್ರಹ ಸ್ವಲ್ಪ ಕಡಿಮೆ ಬರ್ತದೆ ಅಂತ ಹೇಳ್ಬೋದು. ತಲೆಗೆ ಸಂಬಂಧಪಟ್ಟ, ನರಕ್ಕೆ ಸಂಬಂಧಪಟ್ಟ ಅನಾರೋಗ್ಯಗಳು ಬರ್ಬೋದು ಅಂತ ಹೇಳ್ಬೋದು. ವಿವಾಹ ಆಗುವುದಾದರೆ ಅದಕ್ಕೆ ಅಡೆತಡೆಗೆ ಬರುವುದು, ತೊಂದರೆಗಳು ಬರುವುದು. ದಾಂಪತ್ಯ ಜೀವನದಲ್ಲಿಯೂ ಹಾಗೆ ಈ ರಾಶಿಯವರಿಗೆ ಸ್ವಲ್ಪ ಏರುಪೇರುಗಳಾಗ್ಬೋದು. ಇದನ್ನು ಜಾಗೃತವಾಗಿ ಜೀವನವನ್ನು ಸಾಗಿಸಬೇಕಾಗ್ತದೆ. ಹಣಕಾಸಿನ ವಿಚಾರದಲ್ಲಿ ಈಗ ಉಳಿತಾಯ ಮಾಡಬೇಕು ಅಂತಾದರೆ ಆವಾಗ ಆಗೋದಿಲ್ಲ, ಉಳಿತಾಯವೇ ಆಗೋದಿಲ್ಲ, ವ್ಯವಹಾರ ಕುಂಠಿತ ಆಗ್ತದೆ. ಇದರಿಂದ ನಮ್ಮವರಿಂದಲೇ ಎಲ್ಲ ಅಪವಾದಗಳು ಬರುವುದಂತ, ಮಾಡದಿದ್ದದನ್ನು ಮಾಡಿದ್ದಾರೆ ಅಂತ ಆಗೋದು, ಹೇಳೋದು, ಇಂಥದ್ದೆಲ್ಲ ಬರ್ಬೋದು. ನರಕ್ಕೆ ಸಂಬಂಧಪಟ್ಟಂತಹ ಅನಾರೋಗ್ಯಗಳು ಬರುವುದೆಲ್ಲ ಆಗ್ಬೋದು. ಇದರಿಂದ ಮನಸ್ಸಿಗೆ ಖಿನ್ನತೆ ಬರುವುದು, ಒಂದೇ ರೀತಿಯಾಗಿ ನಮಗೆ ಜೀವನ ತೆಗೆಯುವಾಗ ಮನಸ್ಸಲ್ಲೆಲ್ಲ ಬೇಸರಗಳು ಬರುವುದು, ತೊಂದರೆಗಳು ಬರುವುದು ಅಂತ ಹೇಳ್ಬೋದು. ಮತ್ತು ಕೃಷಿಕರಿಗೆ, ಅದೇ ಪ್ರಕಾರ ಸ್ವಂತ ಉದ್ಯೋಗದವರಿಗೆ ಅವರವರ ಆ ಕೆಲಸದವರಿಂದ ಅಂತ ಹೇಳ್ಬೋದು, ಕಾರ್ಮಿಕರಿಂದ ಹೇಳ್ಬೋದು, ತೊಂದರೆಗಳು ಬರುವುದು. ಕಾರ್ಮಿಕರು ಕೆಲಸಕ್ಕೆ ಸಿಕ್ಕದೇ ಇರುವುದು, ಕೆಲಸ ಆಗದೇ ಇರುವುದು, ಇಂಥದ್ದೆಲ್ಲ ತೊಂದರೆ ಬರ್ಬೋದು ಅಂತ ಹೇಳ್ಬೋದು. ಸೆಪ್ಟೆಂಬರ್ ತಿಂಗಳ ನಂತರ ಅಷ್ಟರವರೆಗೆ ಸ್ವಲ್ಪ ಒಳ್ಳೆಯದು. ಆ ನಂತರ ಸ್ವಲ್ಪ ಈ ವಿಚಾರಗಳಲ್ಲೆಲ್ಲದರಲ್ಲಿಯೂ ಜಾಗೃತರಾಗಿ ಜೀವನ ಸಾಗಿಸಬೇಕಾಗ್ತದೆ. ಪರಿಹಾರಗಳುಂಟು ಇದಕ್ಕೆಲ್ಲ. ಗಣಪತಿ ಮತ್ತು ದುರ್ಗೆಯನ್ನು ಆರಾಧನೆ ಮಾಡುವುದು, ರುದ್ರದೇವರಿಗೆ ಏಕಾದಶ ರುದ್ರಾಭಿಷೇಕ ಎಲ್ಲ ಮಾಡುವುದು, ಮೃತ್ಯುಂಜಯ ಹೋಮ ಅಂತ ನಮಗೆ ಅಪಮೃತ್ಯು, ವ್ಯಾಳಮೃತ್ಯು, ಘೋರ ಮೃತ್ಯು, ಕ್ಷುದ್ರ ಮೃತ್ಯು ಅಂತ ಮೃತ್ಯುಗಳೆಲ್ಲ ಉಂಟು. ಆ ಮೃತ್ಯು ದೋಷಗಳೆಲ್ಲ ನಿವಾರಣೆ ಆಗಬೇಕಾದ್ರೆ ಮೃತ್ಯುಂಜಯ ಹೋಮ, ಮೃತ್ಯುವನ್ನು ಜಯಿಸುವಂಥ ರುದ್ರಹೋಮ, ಇದನ್ನು ಮಾಡಿದರೆ ಎಲ್ಲ ಎಲ್ಲ ವಿಚಾರದಲ್ಲಿ ಮುಖ್ಯವಾಗಿ ಆರೋಗ್ಯಕ್ಕೆ, ಆ ನಂತರ ವ್ಯವಹಾರಕ್ಕೆಲ್ಲ ಒಳ್ಳೆಯದಾಗ್ಬೋದು ಈ ವರ್ಷ. ಆಶ್ಲೇಷ ಬಲಿಯೆಲ್ಲ ನಾಗ ಸಾನ್ನಿಧ್ಯದಲ್ಲೆಲ್ಲ ಪ್ರತಿ ತಿಂಗಳ ಅಥವಾ ನಮಗೆ ಅನುಕೂಲ ಆಗುವಾಗೆಲ್ಲ ಮಾಡ್ತಾಯಿದ್ದರೆ ಇದರಿಂದ ನಾಗನ ಆರಾಧನೆಯಿಂದ ನಾಗದೇವರ ಅನುಗ್ರಹ ಎಲ್ಲ ಬಂದರೆ ದುಡ್ಡಿಗೆ, ಆರೋಗ್ಯಕ್ಕೆ ಎಲ್ಲ ಒಳ್ಳೆಯದಾಗ್ಬೋದು ಅಂತ ಹೇಳ್ಬೋದು. ನಕ್ಷತ್ರಗಳು ಇಪ್ಪತ್ತೇಳು ಉಂಟು, ಇದಕ್ಕೆ ರಾಶಿಗಳು ಹನ್ನೆರಡೇ ಇರೋದು. ಆದ್ದರಿಂದ ನಾವು ಹುಟ್ಟಿನ ಲೆಕ್ಕಾಚಾರ ಹಾಕುವಾಗ ಜಾತಕ ವಿಮರ್ಶೆ ಬೇಕು ಅಂತ ಲೆಕ್ಕ. ಮನುಷ್ಯನ ಜೀವನದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ನಕ್ಷತ್ರ, ಮೂರು ನಾಲ್ಕು ನಕ್ಷತ್ರಕ್ಕೆ ಒಂದು ರಾಶಿ, ಈ ರೀತಿ ಇರ್ತದೆ. ಅದರಲ್ಲಿ ಈ ರಾಶಿಯವರಿಗೆ ಏನು ಫಲ ಅಂತ ಹೇಳಿದ್ದೇನೆ. ಆದರೆ ಸರಿಯಾದ ವಿಮರ್ಶೆ ಬೇಕಾದರೆ ಆ ಜಾತಕವನ್ನು ವಿಮರ್ಶೆ ಮಾಡಬೇಕು. ಯಾವ ಕಾಲದಲ್ಲಿ ವಿವಾಹಕ್ಕೆ ಯೋಗವ, ವಿದ್ಯಾಭ್ಯಾಸಕ್ಕೆ ಒಳ್ಳೆಯದ, ಕಂಟಕಗಳುಂಟು, ಬರುವಂತಹ ಅಪಮೃತ್ಯು, ವ್ಯಾಳಮೃತ್ಯು, ಘೋರ ಮೃತ್ಯು, ಕ್ಷುದ್ರ ಮೃತ್ಯು ದೋಷಗಳನ್ನೆಲ್ಲ ನಿವಾರಣೆ ಮಾಡಬೇಕಾದ್ರೆ ನಮಗೆ ಕೆಲವು ಸಂಧಿಗಳು ಅಂತ ಇರ್ತದೆ. ಅದನ್ನು ಜಾತಕ ನೋಡಿಯೇ ಯಾವಾಗ ಬರ್ತದೆ ಆವಾಗ ಕಾಲದಲ್ಲಿ ಆರು ತಿಂಗಳ ಮೊದಲೆಲ್ಲ ಪರಿಹಾರ ಮಾಡಬೇಕು ಅಂತ ಲೆಕ್ಕ. ಅಂತಹ ಕಾಲದಲ್ಲಿ ನಾವು ವಿಚಾರ ಮಾಡಬೇಕಾಗ್ತದೆ. ಎಲ್ಲ ನಕ್ಷತ್ರಕ್ಕೆ ಶನಿ ದೋಷವೇ ಹಾಳು ಅಂತಲ್ಲ, ಅದಕ್ಕೆ ಪರಿಹಾರ ಮಾಡಿದರೆ ಶನಿಯು ಒಳ್ಳೆಯ ಅನುಗ್ರಹದಲ್ಲಿ ಬರ್ತಾರೆ. ಅದರಲ್ಲಿ ಆವ ಮನೆಗಳಲ್ಲಿ ಆವಾವ ರಾಶಿಗಳಿದ್ದರೆ ಯಾವ ಫಲ ಕೊಡ್ತಾರೆ ಅಂತ ಹೇಳೋದು. ಯಾವುದೇ ಒಂದು ದೋಷಗಳಿದ್ದರೂ ಅದನ್ನು ಪರಿಹಾರ ಮಾಡಲಿಕ್ಕೂ ಆಗ್ತದೆ. ಆ ವಿಮರ್ಶೆಯಿಂದ ನಮ್ಮ ಜೀವನವನ್ನು ಒಳ್ಳೆ ರೀತಿಯಿಂದ ಸಾಗಿಸಲಿಕ್ಕೆ ದೇವರ ಅನುಗ್ರಹ ಬರ್ತದೆ ಅಂತ ಹೇಳ್ಬೋದು. ಜೀವನದಲ್ಲಿ ಬರುವಂತಹ ಕಂಟಕ ದೋಷಗಳನ್ನೆಲ್ಲ ನಿವಾರಣೆ ಮಾಡ್ಬೋದು, ಇಷ್ಟಾರ್ಥವನ್ನು ಪಡಿಬೋದು ಅಂತ ಹೇಳ್ಬೋದು.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.